Hi friends, welcome to Rudresh Kotenadu. ಸ್ನೇಹಿತರೆ, ನೀವೇನಾದರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮೊದಲು ಸಬ್ಸ್ಕ್ರೈಬ್ ಆಗಬೇಕು. ಯಾಕೆ ಅಂದ್ರೆ ಹೊಸ ಹೊಸ ವಿಚಾರಗಳು ಮೊದಲು ನಿಮ್ಮ ಮೊಬೈಲಿಗೆ ಬರಬೇಕು ಅಂದ್ರೆ ಸಬ್ಸ್ಕ್ರೈಬ್ ಆಗಲೇಬೇಕು. ಲೈಕ್ ಮಾಡಿ, ನಂತರ ಶೇರ್ ಮಾಡಿ ಸ್ನೇಹಿತರೆ ಈ ವಿಡಿಯೋವನ್ನ. ಗೃಹಲಕ್ಷ್ಮಿ ಹಣ ಇನ್ನೂ ಬಿದ್ದಿಲ್ಲ ಬಿದ್ದಿಲ್ಲ ಅಂತ ತುಂಬಾ ಹೆಣ್ಮಕ್ಳು ಕಾಯ್ತಾ ಇದ್ರು, ಬಂದು ಚೆಕ್ ಮಾಡಿಸ್ತಾ ಇದ್ರು, ಹಣ ಬೀಳುತ್ತಾ ಬೀಳಲ್ವಾ, ಏನ್ ಲಾಸ್ಟಾ ಅಂತ. ತಾಂತ್ರಿಕ ಕಾರಣಗಳಿಂದ ಹಣವನ್ನ ಹಾಕೋದು ತುಂಬಾ ಲೇಟ್ ಆಯ್ತು ಅಂತ ಮಹಿಳಾ ಮತ್ತು ಮಕ್ಕಳ ಸಚಿವೆ ಆಗಿರ್ತಕ್ಕಂಥ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಸೊ ಹಾಗಾಗಿ ಅದು ತಡ ಆಗಿದೆ ಅಂತ ಒಪ್ಕೊಂಡ್ರು. ಮತ್ತೆ ನಿನ್ನೆ ಅದಕ್ಕೆ ಸಂಬಂಧಿಸಿದಂಥ ಹಣ ಅಂದ್ರೆ ಹನ್ನೊಂದನೇ ಕಂತಿನ ಹಣವನ್ನು ಸಮೇತ ಜಮಾ ಮಾಡಿದ್ದಾರೆ. ಕೆಲವರು ಫೋನ್ ಮಾಡಿ ಹೇಳಿದ್ರು, ಇಲ್ಲ ಅಣ್ಣ ನನಗೆ ಹಣ ಬಿದ್ದಿದೆ ಅಂತ. ಸೊ ನಿಮ್ಮ ಖಾತೆಗೂ ಕೂಡ ಹಣ ಬಿದ್ದಿದೆಯೋ ಇಲ್ವೋ ಮೊದಲು ನೀವು ಚೆಕ್ ಮಾಡ್ಕೊಳ್ಳಿ. ನಂತರ ಬಿದ್ದಿದ್ರೆ ಹಣವನ್ನ ಬಿಡಿಸ್ಕೊಂಡ್ಬಂದು ನೀವು ಹಬ್ಬವನ್ನ ತುಂಬಾ ಖುಷಿ ಖುಷಿಯಾಗಿ ಮಾಡಿ ಸ್ನೇಹಿತರೆ. ಯಾರಿಗೆಲ್ಲ ಹಣ ಬಿದ್ದಿಲ್ವೋ ಅವರು ನಿಮ್ಮ ಖಾತೆಯನ್ನ ಮೊದಲು ಚೆಕ್ ಮಾಡ್ಕೊಳ್ಳಿ. ಅಲ್ಲಿ ಏನಾರ ಸಮಸ್ಯೆ ಇದ್ರೆ ಹಣ ಬಿದ್ದಿರೋದಿಲ್ಲ ಅಂಥವ್ರು ಮೊದಲು ಚೆಕ್ ಮಾಡ್ಕೊಳ್ಳಿ. ಡಿ ಬಿ ಟಿ ಸಮಸ್ಯೆ ಇರ್ಬೋದು, ಏನೇ ಸಮಸ್ಯೆ ಇದ್ರು, ಆಧಾರ್ ಅಥವಾ ಬ್ಯಾಂಕ್ ಲಿಂಕ್ ಆಗದೆ ಇರ್ಬೋದು, ಅಂತ ಸಮಸ್ಯೆ ಯಾರೇ ಇದ್ರು ಮೊದಲು ಕ್ಲಿಯರ್ ಮಾಡ್ಕೊಳ್ಳಿ. ನಿಮ್ಮ ಹಣ ಬಿದ್ದಿದೆಯೋ ಇಲ್ವೋ ಅನ್ ಅನ್ನೋದನ್ನ ಮೊದಲು ಹೋಗಿ ನಿಮ್ಮ ಹತ್ತಿರದ ಕಂಪ್ಯೂಟರ್ ಸೆಂಟರ್ನಲ್ಲಿ ಚೆಕ್ ಮಾಡಿಸ್ಕೊಳ್ಳಿ ಸ್ನೇಹಿತರೆ. ಒಟ್ಟಿನಲ್ಲಿ ಹನ್ನೊಂದನೇ ಕಂತಿನ ಗೃಹಲಕ್ಷ್ಮಿ ಹಣ ಬಿಡುಗಡೆ ಆಗಿದೆ. ಆ ಹಣವನ್ನು ಬಿಡಿಸ್ಕೊಳ್ಳಿ, ಖುಷಿ ಖುಷಿಯಾಗಿ ಎಲ್ಲರೂ ಹಬ್ಬವನ್ನ ಮಾಡಿ ಸ್ನೇಹಿತರೆ. Thank you.